ಅತಿ ಉಗ್ರವಾಗಿ ನಾನು ಖಂಡನೆ ಮಾಡ್ತೇನೆ.
DK Suresh Vinay Kulkarni ಅವನ್ನ ಗುಂಡಿಕ್ಕಿ ಕೊಲ್ಬೇಕು ಅಂತ ಹೇಳಿದಂಥದ್ದು eshwarappaನವರು. ಈಗ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ DK Suresh ಅವರು ಮಾತನಾಡಿದ್ದಾರೆ. ಚೆನ್ನಾಗಿದೆ ಇದು. ನಾನೇ eshwarappaನ ಮನೆಗೆ ಹೋಗ್ತೀನಿ, eshwarappa ಬಂದು ನನಗೆ ಗುಂಡು ಹೊಡಿಲಿ. eshwarappaಗೆ ಸಂಸದ DK Suresh ಅವರು ಸವಾಲನ್ನು ಹಾಕಿದ್ದಾರೆ. ನಾನೇ ಸಮಯ ಕೊಡ್ತೀನಿ, ಒಂದು ವಾರದಲ್ಲಿ ಯಾವಾಗ ಅಂತ ಹೇಳ್ತೀನಿ. eshwarappaಂಗೆ ಸವಾಲ್ ಹಾಕಿದ್ದಾರೆ DK Suresh. ಗುಂಡಿಗೆ ಹೊಡಿತೀನಿ ಅಂತ ಹೇಳಿದ್ರಲ್ಲ, ನಾನೇ ಬರ್ತೀನಿ, ನಾನೇ ಸಮಯ ಕೊಡ್ತೀನಿ, ಅವ್ರ ಮನೆಗೆ ನಾನೇ ಹೋಗ್ತೀನಿ, ಹೊಡಿಲಿ, ಅದ್ ಏನ್ ಮಾಡ್ತಾರೆ ನೋಡೋಣ eshwarappaನವರು ಅಂತ DK Suresh ಅವರ ಹೇಳಿಕೆ ಇದು. DK Suresh ಅವರು ತಾರತಮ್ಯ ಆಗ್ತಾ ಇದೆ, ತಾರತಮ್ಯ ಇದೇ ರೀತಿಯಾಗಿ ಮುಂದುವರೆದ್ರೆ ದಕ್ಷಿಣ ಭಾರತ ಸಪರೇಟ್ ರಾಷ್ಟ್ರದ ಕೂಗನ್ನ ಎತ್ತಬೇಕಾಗತ್ತೆ ಅನ್ನುವಂಥದ್ರ ಬಗ್ಗೆ ಮಾತನಾಡಿದಂಥದ್ದು ದೊಡ್ಡ ಮಟ್ಟದಲ್ಲಿ ರಾಷ್ಟ್ರದಾದ್ಯಂತ ಚರ್ಚೆ ಆಗಿತ್ತು. ಇದೇ ವಿಚಾರ ಬಿಜೆಪಿ ಅಸ್ತ್ರ ಮಾಡಿಕೊಂಡಿತ್ತು. ಈ ಒಂದು ವಿಚಾರವನ್ನ ಇಟ್ಕೊಂಡು ಮಾತನಾಡುವಂತ ಸಂದರ್ಭದಲ್ಲೇ eshwarappa ವಿವಾದಾತ್ಮಕ ಹೇಳಿಕೆಯನ್ನ ಕೊಟ್ಟಿದ್ದು. DK Suresh ಅವರ ಬಗ್ಗೆ ಸಿದ್ಧಲಿಂಗ ಸ್ವಾಮೀಜಿ ಕಿಡಿಕಾರಿದ್ದಾರೆ. ಓವೈಸಿ ಬ್ರದರ್ಸ್, DK brothers ಇವರಲ್ಲಿ ಯಾರು ಒಳ್ಳೆಯವರು, ಇವರುಗಳು ಎಲ್ಲಿ ಹುಟ್ಟಬೇಕಾಗಿತ್ತು ಅಂತ ಸಿದ್ಧಲಿಂಗ ಸ್ವಾಮೀಜಿ ಪ್ರಶ್ನೆಯನ್ನ ಮಾಡಿದ್ದಾರೆ. DK brothers, Owaisi brothers ವಿರುದ್ಧ ಇನ್ಸ್ಟಾಗ್ರಾಂನಲ್ಲಿ ಕಿಡಿಕಾರಿರುವಂಥದ್ದು. ಆಂದೋಲನ ಶ್ರೀರಾಮ ಸೇನೆಯ ರಾಜ್ಯಾಧ್ಯಕ್ಷ ಆಂದೋಲನ ಶ್ರೀಗಳು ಗಣೇಶ್ವರ ಮಠದ ಸಿದ್ಧಲಿಂಗ ಸ್ವಾಮೀಜಿ ಕಿಡಿಕಾರಿರುವಂಥದ್ದು. DK ಬ್ರದರ್ಸ್ನ ಓವೈಸಿ ಬ್ರದರ್ಸ್ಗೆ ಹೋಲಿಸಿದ್ದಾರೆ. ಕೆಲವೊಂದು ವಿಚಾರ ಸಿಕ್ಕಿದ್ದೇ ಚಾನ್ಸು, ಎಲ್ಲದರಲ್ಲೂ ಕೂಡ ಕೆಲವರು ಪ್ರಚಾರವನ್ನ ಗಿಟ್ಟಿಸಿಕೊಳ್ಳುವಂಥ ಕೆಲಸವನ್ನ ಮಾಡ್ತಾರೆ. ಅದರ ಒಂದು ಭಾಗನ ಇದು ಅನ್ನುವಂಥ ಪ್ರಶ್ನೆ ಸಹಜವಾಗಿ ಕೆಲವರಿಗೆ ಮೂಡ್ತಾ ಇರುತ್ತೆ. ಮತ್ತಷ್ಟು ಸುದ್ದಿ ಒಂದು ಚಿಕ್ಕ ಬ್ರೇಕ್ ಆದ್ಮೇಲೆ.
ಪ್ರಧಾನಮಂತ್ರಿ.